Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ತುಳಸಿಗೇರಿ ಹನುಮಪ್ಪನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ. ತುಂಬಾ ಫೇಮಸ್ ಆಗಿರುವಂತಹ ಈ ತುಳಸಿಗೇರಿ ಹನುಮಪ್ಪ ಹಾಗೂ ಅದರ ಹಿನ್ನೆಲೆ ಇತಿಹಾಸ ನಿಮಗೆ ಹೇಳ್ಕೊಡ್ತೀನಿ, ಹಾಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಅಂಗಡಿಗಳಿದಾವು. ಇಲ್ಲಿ ನೋಡಿ, ಕಾಯಿ, ಎಣ್ಣೆ, ಬತ್ತೆ ಎಲ್ಲ, ಕರ್ಪೂರ ಎಲ್ಲ ಸಿಗುತ್ತೆ ಇಲ್ಲಿ. ತುಂಬಾ ಫೇಮಸ್ ಆಗಿದೆ ಈ ದೇವಸ್ಥಾನ. ತುಂಬಾ ಪವಾಡಗಳಿದಾವು ಈ ದೇವಸ್ಥಾನದಲ್ಲಿ. ನಿಮಗೆ ಒಂದೊಂದಾಗೆ ಹೇಳ್ತಾ ಬರ್ತೀನಿ ನೋಡಿ. ಇಲ್ಲಿ ಹೂವು ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ದೇವಸ್ಥಾನದ ಮುಂದೆ ಕಂಬ ನೋಡಿ. ಇಲ್ಲಿ ನೋಡ್ತಾ ಇರೋದು ನೀವು ಮಹಾದ್ವಾರ, ದೇವಸ್ಥಾನದ ಮುಖ್ಯ ಬಾಗಿಲು ನೋಡಿ. ಆಂಜನೇಯ ಸ್ವಾಮಿ ಪ್ರಸನ್ನ ಕ್ಷೇತ್ರ ತುಳಸಿಗೇರಿ. ನಾವು ಒಳಗಡೆ ಹೋಗ್ತಾ ಇದ್ದಾಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಹೊಸಲಿಗೆ. ಈ ಊರಿಗೆ ನಮಗೆ ತುಳಸಿಗೇರಿ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ಈ ಊರಲ್ಲಿ ತುಂಬಾ ತುಳಸಿ ಗಿಡಗಳು ಬೆಳೀತಾ ಇದ್ವು ಅಂತೆ. ತುಳಸಿ ವನ ಆಗಿತ್ತಂತೆ ಈ ಊರು. ಹಾಗಾಗಿ ತುಳಸಿಗೇರಿ ಅಂತ ಹೆಸರು ಬಂತು ನೋಡಿ. ಒಳಗಡೆ ಹೋಗ್ತಾ ಇದ್ದಾಗೆ ನೋಡಿ, ಕಾಯಿ ಒಡೆಯೋದಕ್ಕೆ ಕೂತಿದ್ರು. ಕಾಯಿ ಒಡ್ಕೊಂಡೆ ಕಾಯಿ ಒಡೆಸ್ಕೊಂಡೆ ನಾವು ಒಳಗಡೆ ಹೋಗಬೇಕಾಗತ್ತೆ. ಒಳಗಡೆ ಕಾಯಿ ಒಡೆಯೋಲ್ಲ, ಅದಕ್ಕೋಸ್ಕರ ನಾವು ಹೊರಗಡೆನೆ ಕಾಯಿ ಒಡೆಸ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ನೋಡಿ, ಮುಂದೆ ಬರ್ತಾ ಇದ್ದಾಗೆ ದೀಪ ಹಚ್ತಾ ಇದ್ರು ನೋಡಿ. ಕಾರ್ತಿಕ್ ಮಾಸ ಆಗಿತ್ತು. ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೀಪ ಹಚ್ತಾ ಇದ್ರು. ಈ ದೇವಸ್ಥಾನ ಪ್ರಾಚೀನ ಕಾಲದಿಂದಲೂ ನಡ್ಕೊಂಡು ಬಂದಿರುವಂತಹ ದೇವಸ್ಥಾನ. ಜಕಣಾಚಾರ್ಯ ಕಾಲದಿಂದಲೂ ಈ ದೇವಸ್ಥಾನ ನಡ್ಕೊಂಡು ಬಂದಿದೆ. ಈ ದೇವಸ್ಥಾನ ಫುಲ್ಲು ಕಲ್ಲಿಂದನೇ ಕಟ್ಟಿರುವಂತಹ ದೇವಸ್ಥಾನ ನೋಡಿ. ತುಳಸಿ ವನ ಅನ್ನೋದು ನೀರ್ ಬೂದಾಳ್ ದೇಸಾಯಿ ಕುಟುಂಬದವ್ರದ್ದಾಗಿತ್ತು ಈ ತುಳಸಿ ವನ. ನೀರ್ ಬೂದಾಳದಿಂದ ತುಳಸಿ ವನಕ್ಕೆ ಆಕಳುಗಳು ಮೇಯೋದಕ್ಕೋಸ್ಕರ ಬರ್ತಾ ಇದ್ವು. ಮೇಯೋದಕ್ಕೆ ಬಂದಾಗ ಅಲ್ಲಿ ತುಳಸಿ ವನದಲ್ಲಿ ಒಂದು ಹುತ್ತ ಇತ್ತು. ಆ ಹುತ್ತಕ್ಕೆ ಆ ಆಕಳ ಹಾಲು ಕೊಡ್ತಾ ಇತ್ತು. ಹೀಗೆ ಹೀಗೆ ನಡೀತಾ ಇತ್ತು. ಆ ಹುತ್ತಕ್ಕೆ ಬರೋದು, ಡೈಲಿ ಬರೋದು, ಆ ಹುತ್ತಕ್ಕೆ ಹಾಲು ಕೊಡ್ತಾ ಇತ್ತು. ಒಂದು ದಿವಸ ಮನೆಯಲ್ಲಿ ಅವರು ಹಾಲು ಹಿಂಡ್ಕೊಳ್ಳೋವಾಗ ಹಾಲು ಬರ್ತಾ ಇರಲಿಲ್ಲ. ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಏನಪ್ಪ ನೀನೇ ಹಿಂಡ್ಕೊತೀಯಾ, ನೀನೇ ಕುಡಿತೀಯಾ ಏನು ಅಂತ ಓನರ್ ಕೇಳಿದಾಗ ಅವಾಗ ಹೇಳ್ತಾರೆ ನೋಡಿ, ಇಲ್ಲಿ ತುಳಸಿ ಕಟ್ಟೆ ಇದೆ ನೋಡಿ, ತುಂಬಾ ಚೆನ್ನಾಗಿ ತುಳಸಿ ಮದುವೆನೂ ಮಾಡ್ತಾರೆ ಇಲ್ಲಿ. ಏನಾಗುತ್ತೆ ಅಂತ ಕೇಳಿದಾಗ ಅವನು ಆಳು ಮನುಷ್ಯ ಆದವನು ಅಲ್ಲಿ ತುಳಸಿ ವನಕ್ಕೆ ಹೋಗಿ ನೋಡ್ತಾನೆ. ಆವಾಗ ಹುತ್ತಿಗೆ ಹಾಲು ಕೊಡ್ತಾ ಇರೋದನ್ನ ನೋಡ್ತಾನೆ ಅವನು ಕಣ್ಣಿಂದ. ಆವಾಗ ಹೋಗಿ ಆ ಓನರ್ಗೆ ಹೇಳ್ತಾನೆ, ಈ ಥರ ಹಾಲು ಕೊಡುತ್ತೆ ಅಲ್ಲಿ ಹೋಗಿ ಹುತ್ತಕ್ಕೆ ಅಂತ ಹೇಳಿದಾಗ ಅವರು ಬಂದು ನೋಡ್ತಾರೆ, ಇಲ್ಲಿ ಹೇಗೆ ಕೊಡುತ್ತೆ ಏನು ಅಂತ ನೋಡಿದಾಗ ಅಲ್ಲಿ ಹಾಲು ಕೊಡ್ತಾ ಇರೋದನ್ನ ಅವ್ರ ಕಣ್ಣಿಗೂ ಕಾಣಿಸ್ತು, ಅವ್ರ ಗಮನಕ್ಕೂ ಬಂತು. ಆವಾಗ ಏನಾಗುತ್ತೆ, ಅವ್ರ ಗಮನಕ್ಕೂ ಬರುತ್ತೆ. ಬಂದಾಗ ಆವಾಗ ದೇವರು ಕನಸಲ್ಲಿ ಬಂದ್ಬಿಟ್ಟು ಹೇಳ್ತಾನೆ, ಇಲ್ಲಿ ನಂದು ಹನುಮಂತ ದೇವ್ರದ್ದು ಗುಡಿ ಸ್ಥಾಪನೆ ಮಾಡು ಅಂತ ಅವ್ರ ಕನಸಲ್ಲಿ ಬರುತ್ತೆ.
ಆವಾಗ ಆ ದೇಸಾಯರು ಇಲ್ಲಿ ಬಂದ್ಬಿಟ್ಟು ಒಂದು ದೇವಸ್ಥಾನ ಕಟ್ಟಿಸ್ತಾರೆ. ಅವು ಇದು ಉದ್ಭವ ಮೂರ್ತಿ, ಹನುಮಂತ ದೇವರು ಉದ್ಭವ ಮೂರ್ತಿ ಉದ್ಭವ ಆಗಿರುತ್ತೆ. ಆವಾಗ ಈ ದೇವಸ್ಥಾನನ ಕಟ್ಟಿಸ್ತಾರೆ ದೇಸಾಯರು. ಇವಾಗಲೂ ದೇಸಾಯರ ಆಡಳಿತದಲ್ಲಿ ನಡೆಯುತ್ತೆ ಈ ದೇವಸ್ಥಾನ. ಇವಾಗ್ಲೂ ನೋಡಿ ಇಲ್ಲಿ ತಾಯ್ತ ನೋಡಿ ಎಷ್ಟು ಫೇಮಸ್ಸು ಇಲ್ಲಿ ತಾಯ್ತ. ತಾಯ್ತ ಮನಸ್ಸಲ್ಲಿ ಅನ್ಕೊಂಡಿದ್ದ ಕಟ್ಕೊಂಡ್ರೆ ಅನ್ಕೊಂಡಿರೋದೆಲ್ಲ ಆಗತ್ತೆ. ಹುತ್ತ ಇತ್ತಲ್ಲ, ಹುತ್ತದ ಪಕ್ಕದಲ್ಲೇ ಈ ದೇವಸ್ಥಾನ ಕಟ್ಟಿಸ್ತಾರಂತೆ. ನೋಡಿ ಇಲ್ಲಿ ಡ್ರಮ್ ಬಾರಿಸೋದು ಈ ಥರನೇ ಬಾರಿಸ್ತಾ ಇದ್ರು ಮುಂಚೆ, ಇವಾಗೆಲ್ಲ ಕರೆಂಟಿನ ಬಂದಿದೆ. ಇನ್ನೊಂದು ಇತಿಹಾಸ ಏನಂದರೆ ಈ ದೇವಸ್ಥಾನದ್ದು, ದೇಸಾಯರ ಮನೆತನದಲ್ಲಿ ಒಬ್ಬರು ಹಿರಿಯರು ತಿರುಪತಿ ಭಕ್ತರಾಗಿದ್ರಂತೆ. ವರ್ಷಕ್ಕೆ ಒಂದ್ಸಾರಿನಾದರೂ ಹೋಗಿ ಬರ್ತಾ ಇದ್ರಂತೆ ತಿರುಪತಿಗೆ. ಆ ಹಿರಿಯರಿಗೆ ಒಮ್ಮೆ ವಯಸ್ಸಾಯ್ತಂತೆ, ತೀರಾ ಹೋಗೋಕ್ಕಾಗಲ್ಲ, ಹಾಸಿಗೆ ಹಿಡಿದ್ಬಿಟ್ರಂತವರು. ನೋಡಿ ದರ್ಶನಕ್ಕೆ ಹೋಗೋ ದಾರಿ ಇದು, ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಅವರಿಗೆ ತೀರಾ ಹಾಸಿಗೆ ಹಿಡಿದ್ಬಿಟ್ರಂತೆ, ಹೋಗೋಕ್ಕಾಗಲ್ವಲ್ಲ ಏನು ಮಾಡೋದು ಅಂತ ಬೇಜಾರು ಮಾಡ್ಕೊತಾ ಇದ್ದಾಗ ಕನಸಲ್ಲಿ ಬಂದು ವೆಂಕಪ್ಪ ಹೇಳದಂತೆ, ಈ ಥರ ನೀನು ಏನಕ್ಕಪ್ಪ ಬೇಜಾರು ಮಾಡ್ಕೊತೀಯಾ, ನಾನೇ ಬಂದು ನಿಮ್ಮ ಊರಲ್ಲಿ ನೆಲೆಸ್ತೀನಿ ಅಂತ ಹೇಳಿದಾಗ ಅಲ್ಲಿ ಇಲ್ಲೇ ಬಂದು ಹನುಮಪ್ಪನ ದೇವಸ್ಥಾನದಲ್ಲಿ ನೆಲೆಸಿದಾರಂತೆ. ನೋಡಿ ಇವಾಗ ಕಾಣಿಕೆ ಪೆಟ್ಟಿಗೆ ಇಲ್ಲಿ ಇಲ್ಲಿ ನೋಡಿ ಕಾಣಿಕೆ ಪೆಟ್ಟಿಗೆ ಇದೆ. ಇಲ್ಲಿ ಬೇಕಾದರೆ ನೀವು ದುಡ್ಡು ಹಾಕ್ಬೋದು. ನೋಡಿ ದೇವರು ಬಂದಿದ್ದೀನಿ ನೋಡಿ, ಒಳಗಡೆ ದರ್ಶನ ಮಾಡ್ತಾ ಇದ್ದೀನಿ ನೋಡಿ, ನಿಮಗೂ ಮಾಡಿಸ್ತಾ ಇದ್ದೀನಿ ನೋಡಿ ದೇವ್ರ ದರ್ಶನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವರು ಹನುಮಪ್ಪ, ತುಂಬಾ ಚೆನ್ನಾಗಿದ್ದಾನೆ, ತುಂಬಾ ಎತ್ತರವಾಗಿ ಇದ್ದಾನೆ ದೇವರು. ನೋಡಿ ಹೊಸದಾಗಿ ಮದುವೆ ಆಗಿರೋರು ಬಂದಿದ್ರು ದರ್ಶನಕ್ಕೆ. ನೋಡಿ ಮಂಗಳಾರತಿ ಮಾಡ್ತಾರೆ. ಇಲ್ಲಿ ನಿಮಗೆ ಭೂತ ದೆವ್ವ ಗಿವ್ವ ಏನಾದರೂ ಮೆಟ್ಕೊಂಡಿದ್ರೆ ಇಲ್ಲಿ ಬಂದ್ರೂ ಬಿಡಿಸ್ಕೊಡ್ತಾರೆ. ನೋಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ, ದೇವರಿಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ. ಇವಾಗ ಮಂಗಳಾರತಿ ಆಯಿತು ನೋಡಿ, ಎಲ್ಲರಿಗೂ ಮಂಗಳಾರತಿ ತಗೊಳ್ಳಿಕ್ಕೆ ಕೊಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಮಂಗಳಾರತಿ ತಗೋಬೇಕು, ತಗೊಂತೀವಿ. ಇವಾಗ ಹಳೆ ಮಂಗಳಾರತಿ ಮಾಡಿದ್ದನ್ನ ತೆಗೆದ್ಬಿಡ್ತಾರೆ, ಮತ್ತೆ ಹೊಸದಾಗಿ ಮಾಡಿರೋದನ್ನ ಇಡ್ತಾರೆ. ಇಲ್ಲಿ ಮೂರು ವರ್ಷಕ್ಕೊಂದ್ಸಾರಿ ಓಕಳಿ ನಡೆಯುತ್ತೆ, ಓಕಳಿ ಅಂತ ಮಾಡ್ತಾರೆ, ಮೂರು ವರ್ಷಕ್ಕೊಂದ್ಸಾರಿ ಮಾಡ್ತಾರೆ ಅದನ್ನ. ಓಕಳಿ ನಡೆದಾದ್ಮೇಲೆ ಒಂದು ವರ್ಷದವರೆಗೂ ಊರೊಳಗಡೆ ಹೆಣ್ಮಕ್ಳಿಗೆ ಮದುವೆ ಮಾಡಲ್ಲ. ನೋಡಿ ಇಲ್ಲಿ ದರ್ಶ ಆಶೀರ್ವಾದ ಅಂತ ಕಿರೀಟ ಇಡ್ತಾ ಇದ್ದಾರೆ ನೋಡಿ, ಆಶೀರ್ವಾದದ ಕಿರೀಟ ಎಲ್ಲರಿಗೂ ಇಡ್ತಾರೆ.
ನೋಡಿ, ಆಶೀರ್ವಾದಕ್ಕೆ ನವಿಲ್ಗರಿ ಹಾಕಿ ಬಡಿತಾ ಇದ್ದಾರೆ ನೋಡಿ, ನವಿಲ್ಗರಿಯಿಂದ ಬಡಿತಾ ಇದ್ದಾರೆ ಆಶೀರ್ವಾದದ್ದದು. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ, ಇಲ್ಲೇ ಮಾಡೋದು ಓಕ್ಳಿ. ಮೂರು ವರ್ಷಕ್ಕೊಂದ್ಸಾರಿ ನಡೆಯುತ್ತೆ ಓಕ್ಳಿ. ಇಲ್ಲೇ ಹೊಂಡದ ಹೊಂಡಕ್ಕೆ ಜಿಗಿತಾರೆ. ಇದು ಹೊಂಡದಲ್ಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಕಲರ್ ಮಾಡಿರ್ತಾರೆ, ಮೇಲಿಂದ ಜಿಗಿತಾರೆ ಈ ಹೊಂಡದಲ್ಲಿ. ಮೂರು ವರ್ಷಕ್ಕೊಂದ್ಸಾರಿ ಮಾಡ್ತಾರೆ ನೋಡಿ. ಮಾಡಿದಾದ್ಮೇಲೆ ಒಂದು ವರ್ಷದವರೆಗೂ ಹೆಣ್ಮಕ್ಳದ್ದು ಮದುವೆ ಮಾಡಲ್ಲ, ಊರೊಳಗಡೆ ಇರೋ ಹೆಣ್ಮಕ್ಳದ್ದು ಮದುವೆ ಮಾಡಲ್ಲ. ನೋಡಿ, ಹೊರಗಡೆ ಈ ಥರ ಇದೆ ನೋಡಿ, ಹೊರಗಡೆ ಈ ಥರ ಪೋಳಿ ಅಂತ ಇದೆ. ಇಲ್ಲಿ ನೈವೇದ್ಯ ಕೊಡೋಕ್ಕೋಸ್ಕರ ಜಾತ್ರೆಗೆ ನಡೆದಾಗ ಬಂದಾಗ ಇಲ್ಲಿ ವಸ್ತಿ ಇರೋಕ್ಕೆ ಮಾಡಿದ್ದಾರೆ. ಅಡುಗೆ ಇಲ್ಲೇ ಮಾಡ್ಕೊಂಡು ಊಟ ಮಾಡ್ತಾರೆ, ಇಲ್ಲೇ ಮಲ್ಕೋಬೋದು. ಅದಕ್ಕೋಸ್ಕರ ಜಾಗ ಬೇಕು ಅಲ್ವಾ ಮಂದಿ ಬಂದವ್ರಿಗೆಲ್ಲ ಅಂತ ಮಾಡಿದ್ದಾರೆ ಈ ಥರ. ನೋಡಿ, ಸಂಜೆ ಕಾರ್ತಿಕ್ ಮಾಸ ಅಲ್ವಾ, ಕಾರ್ತಿಕ ಹಚ್ಚಿದಾರೆ ನೋಡಿ, ಎಲ್ಲ ಕಡೆ ದೀಪ ಹಚ್ಚಿದ್ದಾರೆ. ಸಾಯಂಕಾಲ ಹಚ್ತಾರೆ ನೋಡಿ ದೀಪ. ಇನ್ನೊಂದು ಇತಿಹಾಸ ಏನಂದರೆ, ದೀಪಾವಳಿ ಪಾಡ್ಯ ಬರುತ್ತಲ್ಲ, ದೀಪಾವಳಿ ಪಾಡ್ಯದಿಂದ ಇಲ್ಲಿ ಊರಲ್ಲಿ ಎಲ್ಲರೂ ಒಪ್ಪತ್ತಿರ್ತಾರೆ. ಒಂದೇ ಟೈಮು ಊಟ, ಬೆಳಗ್ಗೆ ರಾತ್ರಿ ತಿಂಡಿ ಮಾಡ್ತಾರೆ, ಮಧ್ಯಾಹ್ನ ಊಟ, ಒನ್ ಟೈಮ್ ಊಟ ಮಾಡ್ತಾರೆ. ದೀಪಾವಳಿ ಪಾಡ್ಯದಿಂದ ಜಾತ್ರೆವರೆಗೂ ದೀಡ್ ತಿಂಗಳು ಇರುತ್ತೆ ಅದು. ದೀಪಾವಳಿ ಪಾಡ್ಯದಿಂದ ಜಾತ್ರೆವರೆಗೂ ದೀಡ್ ತಿಂಗಳಾಗುತ್ತೆ. ಅಲ್ಲಿವರೆಗೂ ಒಪ್ಪತ್ತು ಮಾಡ್ತಾರೆ ಊರಲ್ಲಿರುವಂತಹ ಎಲ್ಲ ಜನರು. ದೀಪಾವಳಿ ಪಾಡ್ಯದಿಂದ ಬರೋ ಶನಿವಾರ, ಮುಂದೆ ಬರೋ ಶನಿವಾರ ಏಳನೇ ಶನಿವಾರ ಜಾತ್ರೆ ನಡೆಯುತ್ತೆ. ಮುಂದೆ ಬರೋ ಶನಿವಾರದಿಂದ ಏಳನೇ ಶನಿವಾರ ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ನಾಳೆ ಎರಡು ಮೂರು ದಿನದಲ್ಲಿ ಈಗ ಬರೋ ಶನಿವಾರನೇ ಜಾತ್ರೆ ಇದೆ. ಯಾರೆಲ್ಲ ಜಾತ್ರೆ ನೋಡಿಲ್ಲ, ಯಾರೆಲ್ಲ ಹನುಮಪ್ಪನ ದರ್ಶನ ಮಾಡಿಲ್ಲ, ಇವಾಗಲೇ ಹೋಗಿ ಬನ್ನಿ. ಎರಡು ಮೂರು ದಿನದಲ್ಲೇ ಜಾತ್ರೆ ಇದೆ, ಹೋಗೋರಿದ್ರೆ ಇವಾಗಲೇ ಹೋಗಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ಜಾತ್ರೆ, ತುಂಬಾ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ. ಈ ಊರಲ್ಲಿ ಎರಡು ಜಾತ್ರೆ ನಡೆಯುತ್ತೆ. ಏಳನೇ ಶನಿವಾರ ಒಂದನೇ ಜಾತ್ರೆ ಆದರೆ ಎಂಟನೇ ಶನಿವಾರ ಎರಡನೇ ಜಾತ್ರೆ ನಡೆಯುತ್ತೆ. ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬಂದಾಗ ನೋಡಿ ಸಂಗೀತ ಪ್ರೋಗ್ರಾಮ್ ನಡೀತಾ ಇತ್ತು. ತುಂಬಾ ಚೆನ್ನಾಗಿ ಸಂಗೀತ ಪ್ರೋಗ್ರಾಮ್ ನಡೆಸ್ತಾ ಇದ್ರು. ನೋಡಿ ಫ್ರೆಂಡ್ಸ್, ನನಗೆ ಗೊತ್ತಿರೋಂತಹ ಎಲ್ಲ ಪವಾಡದ ಬಗ್ಗೆ ನಿಮಗೆ ವಿವರವಾಗಿ ಹೇಳಿದ್ದೀನಿ. ನೋಡಿ, ಇಲ್ಲಿ ಆಚೆ ಬಾಗಿಲು, ಇದು ಹಿಂದ್ಗಡೆ ಬಾಗಿಲು. ಬಾ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ, ನೀವು ಒಂದ್ಸಾರಿ ವಿಸಿಟ್ ಕೊಡಿ. ಹಾಗೆ ದೇವಸ್ಥಾನದ ಹಿಂದ್ಗಡೆ ಒಂದು ಕಾರ್ಯಾಲಯ ಇದೆ. ಚಿಕ್ಕ ಚಿಕ್ಕ ಪ್ರೋಗ್ರಾಮು, ಮದುವೆ ಮುಂಜ್ವಿ ಎಲ್ಲ ನಡೀತಾವು ಆ ಕಾರ್ಯಾಲಯದಲ್ಲಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. Bye friends.